ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಿಶೇಷತೆ ಏನೆಂದರೆ ಮನಸ್ಸು ಎಂದರೆ ಏನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮನಸ್ಸು ಎಂದರೆ ಈ ಪ್ರಶ್ನೆಗೆ ಉತ್ತರ ದೊರೆಯುವುದು ಬಹಳ ಕಷ್ಟ. ಮನಸ್ಸಿಗೊಂದು ಆಕಾರವಿಲ್ಲ, ಅದು ಅತ್ಯಂತ ಸೂಕ್ಷ್ಮ ಮತ್ತು ಹರಿತವಾದದ್ದು, ಚಂಚಲವಾದದ್ದು. ಇಂಥ ಮನಸ್ಸನ್ನು ಅರಿಯುವುದಾದರೂ ಹೇಗೆ? ಹೇಳಲು ಬಾರದ ಮನಸ್ಸನ್ನು ಕುರಿತು ಅನೇಕ ಶರಣರು, ಸಂತರು, ಜ್ಞಾನಿಗಳು ಹೇಳಿ ಹೋಗಿದ್ದಾರೆ. ಮನಸ್ಸು ಎಲ್ಲಿಂದ ಬಂತು, ಯಾಕೆ ಬಂತು, ಇದನ್ನು ಕಳಿಸಿದವರಾರು, ಕಾರಣವೇನು? ಇದಕ್ಕೆ ಉತ್ತರ ಸಿಗುವುದು ಬಹಳ ಕಷ್ಟ. ಮನಸ್ಸು ಎಂದರೇನು ಎಂಬ ಪ್ರಶ್ನೆಗೆ ಶಿವಯೋಗಿ ಸಿದ್ದರಾಮೇಶ್ವರರು ತಮ್ಮ ವಚನವೊಂದರಲ್ಲಿ ಹೀಗೆ ಉತ್ತರಿಸಿದ್ದಾರೆ. ಮನ ಎಂಬುದು ಬೇರಿಲ್ಲ, ಮಹಾದೇವನ ಮಹಾರವು ನೋಡ, ಸಂಕಲ್ಪ ವಿಕಲ್ಪಗಳ ಧರಿಸಿದಲ್ಲಿ ಮನವೆನ್ನಿಸಿತು, ಅದು ಅಳಿದಲ್ಲಿ ಮಹಾಜ್ಞಾನವೆನಿಸಿತು, ಅಳಿದ ಭಾವ ತಲೆದೋರಿದಲ್ಲಿ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎನಿಸಿತು ಎಂಬುದು ಇವರ ಒಂದು ವಚನವಾಗಿದೆ. ಅಂದರೆ ಮನಸ್ಸು ಎಂಬುದು ಬೇರೇನೂ ಅಲ್ಲ, ಅದು ಮಹಾದೇವನ ಮಹಾ ಅರಿವು, ಭಗವಂತನಿಂದ ಹೊರಹೊಮ್ಮಿದ ಭಾಗ್ಯನಿಧಿ ಮಹಾ ಅರಿವು ಎಂದಿದ್ದಾರೆ. ಹೆಚ್ಚಿನ ತಿಳುವಳಿಕೆಯುಳ್ಳದ್ದು ಇದುವೇ ಮನಸ್ಸು. ಅದು ಕಣ್ಣಿಗೆ ಕಾಣದ, ಕೈಗೆ ದೊರೆಯದ ಅಂತರಂಗದ ಅನುಭವಕ್ಕೆ ನಿಲುಕುವ ಮಹಾಜ್ಞಾನ. ಈ ಮನಸ್ಸು ಸಂಕಲ್ಪ ವಿಕಲ್ಪದಿಂದ ಕೂಡಿದಾಗ, ಮರವೆಗೆ ಒಳಗಾದಾಗ ಆ ಮಹಾಶಕ್ತಿಯನ್ನು ಮನಸ್ಸು ಎಂದು ಕರೆಯುವರು. ಯಾವುದೋ ಇಲ್ಲವೋ ಅದನ್ನು ಇದೆ ಎಂದು ತಿಳಿಯುವುದು ಸಂಕಲ್ಪ. ಯಾವುದು ಇದೆಯೋ ಅದನ್ನು ಅರಿ ಅರಿಯದಂತಿರುವುದು ವಿಕಲ್ಪ. ಇಂತಹ ವಿಚಾರಕ್ಕೆ ಒಳಗಾದಾಗ ಈ ಮಹಾಶಕ್ತಿಯನ್ನು ಮನಸ್ಸು ಎಂದು ಹೆಸರಿಸಲಾಗಿದೆ. ಇದೇ ಮನಸ್ಸು. ಸಂಕಲ್ಪ ವಿಕಲ್ಪದಿಂದ ಮನವು ಮುಕ್ತವಾದಾಗ ಅದುವೇ ಮಹಾಜ್ಞಾನವಾಗಿ ಮುಂದೆ ಕಪಿ ಸಿದ್ಧಿ ಮಲ್ಲಿಕಾರ್ಜುನ ಸ್ವರೂಪವಾಗಿ ನಿಲ್ಲುತ್ತದೆ ಎನ್ನುತ್ತಾರೆ ಸಿದ್ದರಾಮೇಶ್ವರನವರು. ದೀಪ ಸಣ್ಣದಿದ್ದರೂ ಬಹುದೊಡ್ಡ ಕತ್ತಲೆಯನ್ನು ಓಡಿಸುತ್ತದೆ. ಮನಸ್ಸು ಈ ಪುಟ್ಟ ದೇಹದೊಳಗಿದ್ದರೇನು, ಸಣ್ಣದಿದ್ದರೇನು, ಭಗವಂತನನ್ನು ನೆನೆಯುತ್ತದೆ. ಜಗವನ್ನೊಳಗೊಂಡ ಜಗದೀಶನನ್ನು ತನ್ನೊಳಗೆ ಇಟ್ಟುಕೊಳ್ಳುವ ಶಕ್ತಿ ಪಡೆದಿರುವ ಮನಸ್ಸು ಸಾಮಾನ್ಯವಲ್ಲ. ಅದನ್ನೇ ಬಸವಣ್ಣನವರು ನಿಮ್ಮ ಮನವೇ ನೆನೆವ ಮನ ಕಿರಿದೆನ್ನಬಹುದೇ, ಬಾರದಯ್ಯ ಕೂಡಲ ಸಂಗಮ ದೇವ ಎನ್ನುತ್ತಾರೆ. ಮನಸ್ಸೊಂದು ಕನ್ನಡಿಯಂತೆ ಸ್ವಚ್ಛವಾಗಿದ್ದರೆ ನಮ್ಮನ್ನು ನಮಗೆ ತೋರಿಸುತ್ತದೆ. ತಿಳಿಗೊಡದಂತೆ ಶಾಂತವಾಗಿದ್ದರೆ ಆತ್ಮದರ್ಶನ ಮಾಡಿಸುತ್ತದೆ. ದೋಣಿಯಂತೆ ಹಗುರವಾಗಿದ್ದರೆ ನಮ್ಮನ್ನು ದಡ ಮುಟ್ಟಿಸುತ್ತದೆ. ಮನಸ್ಸೊಂದು ಹೂವಿನಂತೆ ಅರಳಿದರೆ ಜೀವನ ಸುಂದರ ತೋಟವಾಗುತ್ತದೆ. ಮನಸ್ಸೊಂದಿಲ್ಲದಿದ್ದರೆ ಏನನ್ನಾದರೂ ಏನಿಲ್ಲ ಎಂಬುದು ತಿಳಿಸುತ್ತದೆ. ಮನಸ್ಸೇ ಎಲ್ಲ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.